ನಾನು ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತ ಈ Karnataka ದ ಘನತೆವೆತ್ತ ಗೌರವಾನ್ವಿತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಲ್ಲಿ ಆಗ್ರಹ ಮಾಡ್ತೀನಿ. ಸರಿನಾ? ಯಾಕೆ ನಾನು ಈ ರಾಜ್ಯದ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಅಂತ ಆಗ್ರಹ ಪಡಿಸ್ತಾ ಇದ್ದೀನಿ. ನಾನು ಈ ರಾಜ್ಯದ ಮುಖ್ಯಮಂತ್ರಿ ದೇವೇಗೌಡರು ಕೇಳ್ತಾ ಇದ್ದೀನಿ, ಒಳ ಮೀಸಲಾತಿಯನ್ನ ಆಗ್ರಹ ಜಾರಿ ಮಾಡಿ ಅಂತ. ಸರಿನಾ? ಸರಿನಾ? ಯಾಕೆ ಸಿದ್ದರಾಮಯ್ಯನೇನಾದ್ರೂ ನೀವು ಪ್ರಶ್ನೆ ಮಾಡಿದ್ರೆ ಬೆಂಗಳೂರಲ್ಲಿರುವಂತಹ ಒಳ ಮೀಸಲಾತಿ ಹೋರಾಟಗಾರರು ಹೊಡೆಯುತ್ತಾರೆ. 30 ವರ್ಷಗಳಲ್ಲಿ ಒಳ ಮೀಸಲಾತಿ ಇಲ್ಲಿವರೆಗೂ ಕೂಡ ಯಾಕೆ ಜಾರಿ ಆಗಲಿಲ್ಲ ಅಂತಂದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ ಹೊಲೆಯ ಮತ್ತು ಮಾದಿಗ ಸಮುದಾಯದ ರಾಜಕಾರಣಿ. ಈ ಒಳ ಮೀಸಲಾತಿಯನ್ನ ಜಾರಿ ಆಗದೇ ಇರೋ ರೀತಿಯಲ್ಲಿ ಇಲ್ಲಿವರೆಗೂ ತಡೆದಿರೋ ಅಂತಂದ್ರೆ ಹೊಲೆಯ ಮತ್ತು ಮಾದಿಗ ಸಮುದಾಯದ ರಾಜಕಾರಣಿಗಳು ಎಲ್ಲರೂ ಇಂಥವ್ರು ಅಂತ ನೀವೇನು ಹೇಳ್ಬೇಕು. ಎತ್ತ ತಾಯಿಗೆ ದ್ರೋಹ ಮಾಡುವಂತಹ ಕೆಲಸ ಆಯ್ತು ಅಂತಂದ್ರೆ ಹೋರಾಟಗಾರರು ಮಾತಾಡಕ್ಕೆ ಮುಂಚೆನೆ, ಮುಖ್ಯಮಂತ್ರಿಗಳೇ, ಇನ್ 2 ತಿಂಗಳು ಗಡುವು ಕೊಡ್ತಾ ಇದ್ದೀವಿ, 2 ತಿಂಗಳಲ್ಲಿ ಜಾರಿ ಮಾಡಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಬಿಡಿ ಅಂತ ಹೇಳ್ಬಿಟ್ಟು. ನಂತರ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೋಡಿ, ಈಗ ಹೇಳ್ತಾ ಇದ್ದೀನಿ, ಅವ್ರ ಹೆಸರು ಹೇಳಿದ್ರೆ ಅವಾಗ ಹೊಡಿತಾರೆ ಅನ್ನೋ ಭಯಕ್ಕೆ ನಾನು ದೇವೇಗೌಡರು ಒಂದೇ, ಬೊಮ್ಮಾಯಿ ಅವರು ಒಂದೇ, ಯಾರ್ಯಾರು ಒಂದೇ, ಅವ್ರ ಹೆಸರು ಹೇಳಂಗಿಲ್ಲ. ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಮಾಡಂಗಿಲ್ಲ. ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಮಾಡಿ ನೀವು ಸಾಮಾಜಿಕ ಜಾಲತಾಣ ಫೇಸ್ಬುಕ್ ನಲ್ಲಿ ನೀವು ಪ್ರಶ್ನೆ ಮಾಡಿ ಒಂದು ಹಾಕಿ ನಿಮ್ಮ ಮನೆಯಲ್ಲಿ ಇರೋ ಆಚೆ. ನಾವು ಕೇಳ್ತಾ ಇರೋದು ನಮ್ಮ ಹಸಿವಿನ ಪ್ರಶ್ನೆಗಳು. ನಾವು ಕೇಳ್ತಾ ಇರೋದೇನು? ನಮ್ಮ ಹಸಿವಿನ ಪ್ರಶ್ನೆ. ಯಾರು ಕೇಳ್ತಾ ಇದ್ದೀವಿ? ಸಿದ್ದರಾಮಯ್ಯ ಅವ್ರನ್ನಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಕೇಳ್ತಾ ಇದ್ದೀವಿ. ಯಾವ ಸಿದ್ದರಾಮಯ್ಯ ಕೇಳ್ತಾ ಇಲ್ಲ, ಬಸವರಾಜ ಬೊಮ್ಮಾಯಿ ಕೇಳ್ತಾ ಇಲ್ಲ, ಮತ್ತೊಬ್ಬ ಮುಖ್ಯಮಂತ್ರಿ ಕೇಳ್ತಾ ಇದ್ದೀವಿ. ಸ್ನೇಹಿತರೆ, ಈ ಒಳ ಮೀಸಲಾತಿ ಹೋರಾಟದಲ್ಲಿ ಮಾತಾಡಿ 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 ನನ್ನದು ವಯಸ್ಸಾಯ್ತು, ನಿಮ್ದು ವಯಸ್ಸಾಗ್ತಾ ಇದೆ, ಎಲ್ಲರದು ಆಯುಸ್ ಕಳೆದೋಗ್ತಾ ಇದೆ. ಎಷ್ಟು ವರ್ಷ? 30ರಿಂದ 35 ವರ್ಷಗಳ ಕಾಲ ಈ ಒಳ ಮೀಸಲಾತಿ ಹೋರಾಟದಲ್ಲಿ ನಾವು ಭಾಗವಹಿಸ್ತಾ ಬರ್ತಾ ಇದ್ದೀವಿ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಒಳ ಮೀಸಲಾತಿಯ ಹೋರಾಟದಲ್ಲಿ ಮೊದಲನೇ ಸಾರಿ ನಾನು ಭಾಗವಹಿಸಿದಾಗ ನನಗೆ 19 ವರ್ಷ. ಒಳ ಮೀಸಲಾತಿ ಹೋರಾಟದಲ್ಲಿ ಭಾಗವಹಿಸಿದಾಗ ನನಗೆ 19 ವರ್ಷ, ಹುಡುಗ ಕಾಲೇಜ್ಗೆ ಹೋಗ್ತಾ ಇದ್ದೆ. ಈಗ ನನಗೆ 49 ವರ್ಷ. ಎಷ್ಟು ವರ್ಷ ಆಯ್ತು? 30 ವರ್ಷ. 30 ವರ್ಷಗಳು ಈ ಒಳ ಮೀಸಲಾತಿ ಹೋರಾಟ ಆದ್ರೂ ಕೂಡ ಇನ್ನೂ ಈ ಆಡಳಿತಗಾರರ ಅಂತರಾತ್ಮ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಾವು ನಿರ್ಧಾರ ಮಾಡ್ಬೇಕು, ಅವ್ರು ಬದುಕಿಲ್ಲ, ಸತ್ತೋಗಿದ್ದಾರೆ ಅಂತ. ಈ ಸತ್ತೋಗಿರೋರ್ನ ಹಿಡ್ಕೊಂಡು ಬಡಿದ್ರೆ ಏನು ಪ್ರಯೋಜನ ಇಲ್ಲ. ಒಳ ಮೀಸಲಾತಿ ಹೋರಾಟದಲ್ಲಿ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ಕೇಳ್ತಾ ಇದ್ರೆ ಆಗೋದಿಲ್ಲ, ಆಗ್ರಹಿಸ್ಬೇಕು. ನಾನು ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತ ಈ Karnataka ದ ಘನತೆವೆತ್ತ ಗೌರವಾನ್ವಿತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಲ್ಲಿ ಆಗ್ರಹ ಮಾಡ್ತೀನಿ. ಸರಿನಾ? ಯಾಕೆ ನಾನು ಈ ರಾಜ್ಯದ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಅಂತ ಆಗ್ರಹ ಪಡಿಸ್ತಾ ಇದ್ದೀನಿ. ನಾನು ಈ ರಾಜ್ಯದ ಮುಖ್ಯಮಂತ್ರಿ ದೇವೇಗೌಡರಲ್ಲಿ ಕೇಳ್ತಾ ಇದ್ದೀನಿ, ಒಳ ಮೀಸಲಾತಿಯನ್ನ ಆಗ್ರಹ ಜಾರಿ ಮಾಡಿ ಅಂತ. ಸರಿನಾ? ಹೇಳ್ರಿ, ಮಾತಾಡ್ರಿ, ಸರಿನಾ? ಯಾಕೆ ಸಿದ್ದರಾಮಯ್ಯನೇನಾದ್ರೂ ನೀವು ಪ್ರಶ್ನೆ ಮಾಡಿದ್ರೆ ಬೆಂಗಳೂರಲ್ಲಿರುವಂತಹ ಒಳ ಮೀಸಲಾತಿ ಹೋರಾಟಗಾರರು ಹೊಡೆಯಕ್ ಬರ್ತಾರೆ. ಆಮೇಲೆ ಯಾರಿಗೋ ಬೇಜಾರಾಗುತ್ತೆ, ಯಾರಿಗೋ ನೋವಾಗುತ್ತೆ ಅಂತ ಸತ್ಯ ಹೇಳದೆ ಇರಕ್ಕಾಗಲ್ಲ. ಇದೆಲ್ಲ ಕೂತಿರೋದು ರಕ್ತ ಹಂಚ್ಕೊಂಡ್ಬಿಟ್ಟಿರುವಂತ ಅಣ್ಣ ತಮ್ಮಂದ್ರು. ನಿಮ್ಮ ಹತ್ರ ಸತ್ಯ ಹೇಳಿ ನಿಮ್ಮನ್ನು ನಗಿಸಿ ಹೋಗೋದು ನಾನು ಬಂದಿಲ್ಲ. I am not a joker. ನಾನು ಜೋಕರ್ ಅಲ್ಲ. ಸತ್ಯ ಹೇಳ್ತೀನಿ, ನಿಷ್ಠೂರವಾಗಿ ಹೇಳ್ತೀನಿ. ಒಪ್ಕೊಳ್ಳೋದಾದ್ರೆ ಒಪ್ಕೊಳ್ಬೋದು, ಒಪ್ಕೊಳಕ್ಕಾಗಿಲ್ಲ ಅಂದ್ರೆ ಬಿಟ್ಬಿಡ್ಬೋದು. ಸತ್ಯ ಹೇಳ್ಬೇಕಾ ಅಥವಾ ಸುಮ್ಮನೆ ನಗಾಡ್ಸ್ ಹೋಗ್ಬೇಕಾ? 30 ವರ್ಷಗಳಲ್ಲಿ ಒಳ ಮೀಸಲಾತಿ ಇಲ್ಲಿವರೆಗೂ ಕೂಡ ಯಾಕೆ ಜಾರಿ ಆಗಲಿಲ್ಲ ಅಂತಂದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ ಹೊಲೆಯ ಮತ್ತು ಮಾದಿಗ ಸಮುದಾಯದ ರಾಜಕಾರಣಿಗಳು. ಇದು ಕಟು ಸತ್ಯ. ಈ ಒಳ ಮೀಸಲಾತಿಯನ್ನ ಜಾರಿ ಆಗದೇ ಇರೋ ರೀತಿಯಲ್ಲಿ ಇಲ್ಲಿವರೆಗೂ ತಡೆದಿರುವಂತದ್ದೇ ಹೊಲೆಯ ಮತ್ತು ಮಾದಿಗ ಸಮುದಾಯದ ರಾಜಕಾರಣಿಗಳು ಎಲ್ಲರೂ. ಇಂಥವ್ರು ಅಂತ ನೀವೇನು ಹೇಳ್ಬೇಡಿ. ಯಾವ ರಾಜಕಾರಣಿ ಈ ರೀತಿಯಾದಂತಹ ಒಳ ಮೀಸಲಾತಿ ಹೋರಾಟದ ವೇದಿಕೆ ಮೇಲೆ ನಿಂತ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನಿಮ್ಮನ್ನ ನಾಶ ಮಾಡ್ಬಿಡ್ತೀವಿ ಅಂತ ಭಾಷಣ ಮಾಡ್ತಿದ್ರಲ್ಲ, ಅವರೆಲ್ಲ ಒಳಗಡೆ ಹೋಗಿ ನಾಟಕ ಆಡಿದ್ರೆ ಕಣ್ಣಾರೆ ಕಂಡಿದ್ದೀನಿ. ನಾನು ಇತಿಹಾಸ ಹಿಂದೆ ಏನಾಗಿದೆ ಹಿಂದೆ ಏನಾಗಿದೆ ಅಂತ ಕೆದ್ಕಕ್ ಹೋಗಲ್ಲ. ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಮುಂದೆ ಏನ್ ಮಾಡ್ಬೇಕು ಅನ್ನುವಾಗ ಹಿಂದೆ ಏನ್ ಮೋಸ ಆಗಿದೆ ಅನ್ನೋದನ್ನ ಹೇಳಿ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಅಷ್ಟೇ. ಸಾವಿರಾರು ಯುವಕರು ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಇಲ್ಲಿಂದ ಕೂಡಲ ಸಂಗಮದಿಂದ 428 ಕಿಲೋಮೀಟರ್ ಅಲ್ಲ ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬಂದು ನಮಗೆ ಕೂತಾರೆ ಹಿರಿಯರು, ಈ ವಯಸ್ಸಾದವರು, ಇವರೆಲ್ಲ ನಡೆದು ಕಾಲಿನ ಚರ್ಮ ಕಿತ್ತೋಗಿತ್ತು, ಕೆಳಗಡೆ ರಕ್ತ ಸೋರ್ತಾ ಇತ್ತು. ಇವರೆಲ್ಲ ನಡೆದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಕೂತಿರುವಾಗ ಸುಮಾರು ಎಷ್ಟು ದಿವಸ ಅದು ಹೋಯ್ತು, ಒಂದು ತಿಂಗಳು 2 ತಿಂಗಳು ಹೀಗೆ ಪ್ರತಿಭಟನೆ ಹೋಗ್ತಾ ಇತ್ತು. ಆಗ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಕುಮಾರಸ್ವಾಮಿ. ಕೆಲವು ಕಟು ಸತ್ಯಗಳನ್ನ ಹೇಳ್ತೀನಿ, ಎದೆಯಲ್ಲಿ ಇಟ್ಕೊಂಡು ಸಾಯ್ಬೇಡಿ. ನಾನು ಹೇಳಿದಂತ ಸತ್ಯಗಳು ನಿಮ್ಮ ಕಿವಿಯ ಮೂಲಕ ಕಾದ ಸೀಸವಾಗಿ ನಿಮ್ಮ ಎದೆಯನ್ನು ಉರಿಸ್ಬೇಕು, ನಿಮ್ಮ ಹೊಟ್ಟೆಯನ್ನ ಬೆಂಕಿ ಹಾಕ್ಸ್ಬೇಕು. ನಿಮ್ಮ ಹೊಟ್ಟೆ ಯಾವಾಗ ಬೆಂಕಿ ಆಗುತ್ತೆ ಅದು ಜ್ವಾಲಾಮುಖಿ ಅಂತ ಸಿಡಿಬೇಕು. ಯಾವಾಗ ಅದು ಸಿಡಿಯುತ್ತೆ ನಿಮ್ಮ ಎದುರಾಳಿಗಳ ಮೇಲೆ ಬಿದ್ದು ಅದನ್ನು ಭಸ್ಮ ಮಾಡ್ಬೇಕು ಅವರನ್ನ. ಯಾರು ಒಳ ಮೀಸಲಾತಿಯ ವಿರೋಧಿಗಳನ್ನು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ಕುಮಾರಸ್ವಾಮಿ ಅವರ ಹತ್ರ ಮಾತಾಡೋದಕ್ಕೆ ನೀವು ಮಾಡ್ತೀರಾ ಅಥವಾ ಕುರ್ಚಿ ಬಿಟ್ಟು ಖಾಲಿ ಮಾಡ್ತೀರಾ ಅಂತ ವಾರ್ನಿಂಗ್ ಕೊಡಕ್ ಹೋಗಿದ್ವಿ. ನಾನು ಕೂಡ ಆ ತಂಡದಲ್ಲಿದ್ದೆ. ವಾರ್ನಿಂಗ್, ರಿಕ್ವೆಸ್ಟ್ ಅಲ್ಲ. ಹಾಗಾಗ್ಲೇ ಸದಾಶಿವ ಆಯೋಗದ ವರದಿ ಲೀಕ್ ಆಗಿತ್ತು. ಅದ್ರ ಬಗ್ಗೆ ವಾದ ವಿವಾದಗಳು ನಡೀತಾ ಇತ್ತು. ಇದ್ರಲ್ಲಿ ಕೆನೆ ಗೊಬ್ಬರ ಇದೆ, ಹಂಗಿದೆ ಹಿಂಗಿದೆ, ಬೋವಿ ಲಂಬಾಣಿಗಳನ್ನ ಕಿತ್ತಾಕ್ಬಿಡ್ತಾರಂತೆ, ಇವೆಲ್ಲ ವಾದಗಳು ನಡೀತಾ ಇತ್ತು. ಆ ವಾದ ವಿವಾದಗಳೆಲ್ಲವೂ ಕೂಡ ಸುಳ್ಳು. ಜಾರಿ ಮಾಡ್ತೀರಾ ಇಲ್ಲ ಕುರ್ಚಿ ಖಾಲಿ ಮಾಡ್ತೀರಾ ಅಂತ ಕೇಳೋಣ ಅಂತ ಹೋಗ್ಬಿಟ್ಟು ನಾವು ಕುಮಾರಸ್ವಾಮಿ ಅವ್ರ ಮುಂದೆ ಕೂತಿದ್ದೀವಿ.
ಕುಮಾರಸ್ವಾಮಿ ಅವರು ಬಂದ್ರು. ಈ ರಾಜ್ಯದ ಎಲ್ಲ ಮಾದಿಗ ಸಮುದಾಯದ ಎಲ್ಲಾ ರಾಜಕಾರಣಿಗಳು, ಎಂಪಿಗಳು, MLAಗಳು, MLCಗಳು ಎಲ್ಲರೂ ಕೂಡ ಇಲ್ಲಿದ್ದರು. ಈ ಸತ್ಯ ಹೇಳಿದ ನಂತರ ಯಾರಾದ್ರೂ ನನ್ನ ಕೋಪ ಮಾಡ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ. ನಾನು ನನ್ನ ಅಣ್ಣ ತಮ್ಮಂದ್ರಿಗೋಸ್ಕರ ಸತ್ಯ ಹೇಳ್ತಾ ಇದ್ದೀನಿ. ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಹೇಳ್ಬಾರ್ದು ಅಂತ ನನ್ನ ತಡೆಯೋಕ್ಕೂ ಕೂಡ ಯಾರಿಗೂ ಶಕ್ತಿ ಇಲ್ಲ. ಕುಮಾರಸ್ವಾಮಿ ಅವ್ರ ಮುಂದೆ ಕೂತಿದ್ದೀವಿ, ಹೋರಾಟಗಾರರು ಆಗ್ರಹಿಸ್ತಾ ಇದ್ದೀವಿ, ಮಾಡ್ತೀರಾ ಅಥವಾ ಎದ್ದೋದ್ರ ಶಕ್ತಿ ಕುರ್ಚಿ ಬಿಟ್ಟು ಅಂತ. ಮತ್ತೆ ಇಲ್ಲಿಂದ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ ಕೂಡ ಕಾಲ್ನಡಿಗೆಯಲ್ಲಿ ನಡೆದವರು ಯಾವ ರಾಜಕಾರಣಿಗಳಾಗಿರ್ಲಿಲ್ಲ, ತಿಳ್ಕೊಳ್ಳಿ, ಯಾವ ರಾಜಕಾರಣಿಗಳು ಆಗಿರ್ಲಿಲ್ಲ. ಹಣ ಕೊಟ್ಟು ನೀವು ನಡ್ಕೊಂಡೋಗ್ರಿ ನಮ್ಮ ಜೊತೆ ಇದ್ದೀವಿ ಅಂತ ಯಾವ ರಾಜಕಾರಣಿ ಹೇಳಿರ್ಲಿಲ್ಲ. ನನ್ನ ಸತ್ಯ ಗೊತ್ತು. ಎಷ್ಟೋ ಜನ ಹೋರಾಟಗಾರರ ಮೇಲೆ ಆರೋಪಗಳನ್ನ ಹೊರಿಸ್ತಾ ಇದ್ರು, ಹಣ ಮಾಡ್ಕೊಂಡಿದ್ದಾರೆ, ಆ ರಾಜಕಾರಣಿ ಕಿಸ್ಕೊಂಡಿದ್ದಾರೆ, ಇವ್ರ ಹತ್ರ ಕಿಸ್ಕೊಂಡಿದ್ದಾರೆ, ಯಾವನು ಕೊಟ್ಟಿರ್ಲಿಲ್ಲ. ನನ್ನ ಕಷ್ಟ, ಅವ್ ಕಷ್ಟಗಳೇನಂತ ನನ್ನ ಕಣ್ಣಲ್ಲಿ ನೋಡಿದ್ದೀನಿ ನಾನು. ಇವ್ರು ಹೋರಾಟಗಾರರು ಕೇಳಬೇಕು ಮುಖ್ಯಮಂತ್ರಿನ, ಏನ್ ಮಾಡ್ತೀಯಪ್ಪ, ಇಲ್ವಪ್ಪ, ಹೇಳಪ್ಪ ನಿನ್ ಕತೆ ಏನು ಅಂತ. ಇನ್ನೂ ಅವ್ರು ಬಂದು ಕೂತ್ಕೊಂಡ್ ಕೂಡಲೇ ಹೋರಾಟಗಾರ ಯಾರು ಮಾತೇ ಆಡಿಲ್ಲ, ಇನ್ನ ಬಾಯೇ ಬಿಟ್ಟಿಲ್ಲ. ಎಂತ ತಾಯಿಗೆ ದ್ರೋಹ ಮಾಡುವಂತ ಕೆಲಸ ಆಯ್ತು ಅಲ್ಲಿ ಅಂತಂದ್ರೆ, ಹೋರಾಟಗಾರರು ಮಾತಾಡಕ್ಕೆ ಬಿಡೋಕ್ ಮುಂಚೆನೆ, ಏ ಮುಖ್ಯಮಂತ್ರಿಗಳೇ, ಇನ್ 2 ತಿಂಗಳು ಗಡುವು ಕೊಡ್ತಾ ಇದ್ದೀವಿ, 2 ತಿಂಗಳಲ್ಲಿ ನೀವು ಜಾರಿ ಮಾಡಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ನೋಡಿ ಅಂತ ಹೇಳ್ಬಿಟ್ಟು ಕೊಟ್ರು. ಇದನ್ನೇನಂತ ಕರೀತಾರೆ ಇದನ್ನ? ಹೋರಾಟ ಮಾಡ್ಕೊಂಡು ಬಂದವ್ರು ಮಾತಾಡಕ್ ಬಿಡ್ಲಿ, ಮಾತಾಡಬೇಕಿತ್ತು, ಮಾತಾಡಕ್ ಮುಂಚೆನೆ ತಾನೇ ಡಿಸಿಷನ್. ಮುಖ್ಯಮಂತ್ರಿ ಹೇಳಿಲ್ಲ, ನನ್ ಸ್ವಲ್ಪ ಟೈಮ್ ಕೊಡಿ ಅಂತ, ಅವ್ರು ಏನು ಕೇಳಲ್ಲ ಇಲ್ಲ, ಇನ್ನು ಅವ್ರು ಇನ್ನೂ ಮಾತೇ ಆಡಿಲ್ಲ. ಆಗಲೇ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ನಿಮ್ಗೆ 2 ತಿಂಗಳು ಗಡುವು ಕೊಟ್ಟಿದ್ದೀವಿ ಮಾಡಿ ಅಂತ. 2 ತಿಂಗಳಲ್ಲಿ ಎಲೆಕ್ಷನ್ ಅನೌನ್ಸ್ ಆಗಿದೆ, 2 ತಿಂಗಳೊಳಗಡೆ ಎಲೆಕ್ಷನ್ ಅನೌನ್ಸ್ ಆಗೇ ಹೋಯ್ತು. ಅದೇ ಹೋರಾಟದ ಚಕ್ರಕ್ಕೆ ಅದು ಮುಖ್ಯಮಂತ್ರಿಗಳನ್ನ ಮಾತಾಡಿದ ನಂತರ ಏನು ವಾಪಸ್ ಬಂದ್ಮೇಲೆ ಆಗಿನ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಯಾರಿದ್ರು ಹೇಳೋಣ, ಯಾರಿದ್ರು? ಪ್ರಿಯಾಂಕ್ ಖರ್ಗೆ ಅವರು. ಅವರು ಬಂದ್ರು. ಬಂದು ಇಲ್ಲಿವರೆಗೂ ಆಗಿರುವಂತಹ ಮೋಸವನ್ನ ನಾನು ಸರಿಪಡಿಸ್ತೀನಿ, ಐತಿಹಾಸಿಕವಾದ ತೀರ್ಮಾನವನ್ನ ನಾವು ತಗೊಳ್ತೀವಿ, ಈ 2 ತಿಂಗಳು ಏನ್ ಗಡುವು ಕೊಟ್ಟಿದ್ದೀರಲ್ಲ ಅಷ್ಟರೊಳಗಡೆ ನಾವು ಅದನ್ನ ಮಾಡ್ತೀವಿ ಅಂತಂದ್ರು. ಹಾಗೆ ಹೇಳಿ ಇಲ್ಲಿಗೆ ಎಷ್ಟು ವರ್ಷ ಆಯ್ತು? ಯಾರು ಮೋಸ ಮಾಡ್ತಾರೆ? ಯಾರು ಮೋಸ ಮಾಡಿ ಯಾರ ವಿರುದ್ಧ ನಾವು ಮಾತಾಡ್ತಾ ಇದ್ದೀವಿ? ನಾವು ಯಾವಾಗಲೂ ಕೂಡ ಕೋಮುವಾದ, ಮೋದಿ, ಬಿಜೆಪಿ, RSS ಬಾಯ್ ಬಡ್ಕೊಂಡು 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 ಬಡ್ಕೊಂಡಿದ್ದೀವಿ. ನಮ್ಮ ಬೆನ್ನಿಗೆ ಚೂರಿ ಹಾಕೊಂಡು ಹಿರಿತಾ ಇರೋದು ನಮ್ಮಣ್ಣ ತಮ್ಮ ರಾಜಕಾರಣಿಗಳೇ. ನಮ್ಮರೇ ಅವತ್ತು ತೀವುದಿದ್ದ ಅವರೇನೆ. ಇಡೀ ರಾಜ್ಯದ ಅಲೆಮಾರಿ ಸಮುದಾಯ, ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟಿನವರೆಲ್ಲರೂ ಕೂಡ ನಮಗಾದಂತ ಅನ್ಯಾಯದ ವಿರುದ್ಧವಾಗಿ ಯಾರನ್ನ ತಂದ್ರು ಅಧಿಕಾರಕ್ಕೆ? ಬಿಜೆಪಿ ಅಂತಂದ್ರು. 5 ವರ್ಷಗಳು ಅವರೆಂಥ ನಾಟಕಗಳನ್ನ ಆಡಿದ್ರು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅವರು ಕೂಡ ಜಾರಿ ಮಾಡಿದ್ರು. ನಂತರ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನೋಡಿ, ಈಗ ಹೇಳ್ತಾ ಇದ್ದೀನಿ, ಅವ್ರ ಹೆಸರು ಹೇಳಿದ್ರೆ ಅವಾಗ ಹೊಡಿತಾರೆ ಅನ್ನೋ ಭಯಕ್ಕೆ ನಾನು ದೇವೇಗೌಡರು ಒಂದೇ, ಬೊಮ್ಮಾಯಿಯವರು ಒಂದೇ, ಯಾರ್ಯಾರು ಒಂದೇ, ಅವ್ರ ಹೆಸರು ಹೇಳಂಗಿಲ್ಲ. ಸಿದ್ದರಾಮಯ್ಯ ಪ್ರಶ್ನೆ ಮಾಡಂಗಿಲ್ಲ. ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡಿ ನೀವು ಸಾಮಾಜಿಕ ಜಾಲತಾಣ ಫೇಸ್ಬುಕ್ ನಲ್ಲಿ ನೀವು ಪ್ರಶ್ನೆ ಮಾಡಿ ಒಂದು ಹಾಕಿ ನಿಮ್ಮ ಮನೆಯಲ್ಲಿ ಇರೋದ್ರನ್ನು ಆಚೆ ಕರೀತಾರೆ.
ನೀವು ಆಗೋದೇ ಇಲ್ಲ ಅಂತ ಒಂದು ಕೆಟ್ಟ ಪರಿಸ್ಥಿತಿ ನಾವು ನಿಂತಿದ್ದೀವಿ.
ಏನಣ್ಣ ಇನ್ನೂ ಮುಖ ಕಾಣಲ್ಲ, ಫುಲ್ ವೈರಲ್ ಕಾಣಲ್ಲ.
ಸಿದ್ದರಾಮಯ್ಯ ಬಿಟ್ಟರೆ ಬೇರೆ ಯಾರಿದ್ದಾರೆ? ಸರಿ, ಅವ್ರು ನಾಳೆ ಸತ್ತೋಗ್ತಾರೆ, ನೀವು ಸತ್ತೋಗಿ ಹೇಳಕ್ಕೆ ಈ ಪ್ರಶ್ನೆಗಳನ್ನ ಕೇಳ್ತಾರೆ. ನಾವು ಕೇಳ್ತಾ ಇರೋದು ನಮ್ಮ ಹಸಿವಿನ ಪ್ರಶ್ನೆಗಳಪ್ಪ. ನಾವು ಕೇಳ್ತಾ ಇರೋದೇನು? ನಮ್ಮ ಹಸಿವಿನ ಪ್ರಶ್ನೆ. ಯಾರು ಕೇಳ್ತಾ ಇದ್ದೀವಿ? ಸಿದ್ದರಾಮಯ್ಯನವ್ರನ್ನಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಕೇಳ್ತಾ ಇದೀವಿ. ಯಾವ ಸಿದ್ದರಾಮಯ್ಯ ಕೇಳ್ತಾ ಇಲ್ಲ, ಬಸವರಾಜ ಬೊಮ್ಮಾಯಿ ಕೇಳ್ತಾ ಇಲ್ಲ, ಮತ್ತೊಬ್ಬ ಮುಖ್ಯಮಂತ್ರಿ ಕೇಳ್ತಾ ಇದೀವಿ ಅಷ್ಟೇ. ಕೊಡ್ರಿ, ನಮ್ಗೆ ಕೊಡಬೇಕಾಗಿರೋದನ್ನ ಕೊಡಿ, ವಚನ ಭ್ರಷ್ಟರಾಗಬೇಡಿ.
ಅಲ್ಲಿ ಹೋದ್ರೆ ಬಾರಿ ಬರ್ತೈತಣ್ಣ.
ಚುನಾವಣೆ ಮುಂಚೆ ನೀವು ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದ್ರಿ ಅಲ್ವಾ, ನಾವು ಅಧಿಕಾರಕ್ಕೆ ಬಂದ್ರ ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಜಾರಿಗೊಳಿಸ್ತೀವಿ ಅಂತ.
ಅಲ್ಲಿ ಹೋಗಿ ವಿಡಿಯೋ ಬಾರಿ ಬರ್ತೈತೆ.
ಈಗ ನೀವು ಏನೋ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅವರ ಅಪ್ಪಣೆ ತಗೊಂಡು ನೀವೇನ್ ಜಾರಿ ಮಾಡ್ಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಜಾರಿಗೆ ತರ್ರಪ್ಪ, ಬೇರೆ ಕೆಲಸ ಇಲ್ಲ.